ನಾಯಿ ತಿನ್ನುವ ಬಿಸ್ಕೆಟ್ ಅನ್ನು ಕಾಂಗ್ರೆಸ್ ನಾಯಕರಿಗೆ ಹೈಕಮಾಂಡ್ ನಾಯಕರು ತಿನ್ನಿಸುವ ಪರಿಪಾಠವನ್ನು ಬೆಳೆಸಿಕೊಂಡಿದ್ದಾರೆ. ಇದನ್ನು ಅರಿತು ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಅಪಾರ ನೋವು ಅನುಭವಿಸಿದ ನಮ್ಮ ದೊಡ್ಡಪ್ಪ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡರು ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ ಗುರುಚರಣ್ ಹೇಳುವ ಮೂಲಕ ಕಾಂಗ್ರೆಸ್ ನಾಯಕರಿಗೆ ಚಾಟಿ ಬೀಸಿದ್ದಾರೆ. ಮದ್ದೂರು ತಾಲೂಕಿನ ಕೆ ಹೊನ್ನಲಗೆರೆ ಗ್ರಾಮದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಮನೆಯಲ್ಲಿ ನಾಯಿಗೆ ತಿನ್ನಿಸುವ ಬಿಸ್ಕೆಟ್ ಅನ್ನು ಕಾಂಗ್ರೆಸ್ ನಾಯಕರಿಗೆ ತಿನ್ನಿಸುತ್ತಾರೆ. ಆ ಬಿಸ್ಕೆಟ್ಗೆ ಆಸೆಪಟ್ಟವರು ಕಾಂಗ್ರೆಸ್ನಲ್ಲಿದ್ದಾರೆ ಎಂದು ಕಾಂಗ್ರೆಸ್ ನಾಯಕರ ವಿರುದ್ಧ ಹರಿಹಾಯ್ದರು.
ಅವನ ಕ್ಯಾರೆ ಅಂತಾನೂ ಇಲ್ಲ. ಒಲೆ ಎಲ್ಲ ನೋಡಿದಿರಾ? ಅಲ್ಲ, ನಾನು ಹೇಳ್ತಾ ಇರೋದು ನೀವು ಒಳ್ಳೆಲ್ಲ ಇದ್ದೀರಿ, ಬುದ್ಧಿವಂತರಿದ್ದೀರಿ. ಏನು ಅಂತಂದ್ರೆ ಅವರು ಏ ದುಡ್ಡಿದ್ರೆ ನಾನು ಬಿಸಾಕ್ಬಿಟ್ಟು ನಾನು ಯಾವ್ದಾರು ಏನಾರು ಆಗ್ಬೇಕು ಅಂತ ಜನ ಒಂದು ತಲೆಯಲ್ಲಿರುವಂತ ವ್ಯಕ್ತಿನ ಬಂದು ಸಮಾಜ ಸೇವೆ ಮಾಡುವಂತಂದ್ರೆ ನಾವೇನ್ ಮಾಡಕ್ಕಾಯ್ತದೆ? ಹಾ, ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ಹೇಳ್ತಾ ಇದ್ನಲ್ಲ, ಇದೇ ತರ ಹಿಮಂತ ಬಿಸ್ವಾ ಶರ್ಮಾ ಅಂತ ಅನ್ಬಿಟ್ಟು ಈಗ ಅಸ್ಸಾಂನ ಮುಖ್ಯಮಂತ್ರಿ ಅವರು ರಾಹುಲ್ ಗಾಂಧಿನ ಸೋನಿಯಾ ಗಾಂಧಿನ ಮೀಟ್ ಮಾಡ್ಬೇಕು, ಭೇಟಿ ಆಗ್ಬೇಕು, ಭೇಟಿ ಆಗ್ಬೇಕು ಅಂತ ಒಂದ್ ತಿಂಗಳಿಂದ ಕೇಳ್ತಾ ಇದ್ರಂತೆ. ನಮ್ ದೊಡ್ಡಪ್ಪನು ಕೇಳ್ತಾ ಇದ್ದ ಹಂಗೆ, ಭೇಟಿ ಆಗ್ಬೇಕು, ಏನು ಎತ್ತ ಎತ್ತ ಹಿಂಗಿಂಗೆ ಒಂಚೂರು ಮಾತಾಡಕ್ ಹೋಗಕ್ಕೆ. ನಮ್ ದೊಡ್ಡಪ್ಪನ್ ಪಾಪ ಅವ್ರಿಗೆ ಕಾಯ ಇದಿಲ್ವಲ್ಲ, ಆಯ್ತು ಸರಿ ಬಿಡು ಹಾಳಾಗೋಗ್ಲಿ ಅಂತ ಅನ್ಬಿಟ್ಟು ಬೆಂಗಳೂರಿಗೆ ಬಂದ್ರು. ಅದ ಅವಾಗ ಗುರು, ಈಗಲ್ಲ ಹೇಳ್ತಾ ಇರೋದು, ಈಗ ಎಲ್ಲಾ ಬಿಜೆಪಿಲೇ ಇದೀವಲ್ಲ, ಆಯ್ತಾ? ಹಿಂಗೆ ಸುಮ್ನೆ ಆಯ್ತು ಸರಿ ಅನ್ಬಿಟ್ಟು ಏನೋ ಕಷ್ಟಪಟ್ಟು ವಯ್ಯ ಏನೋ ಸಾಯಂಕಾಲ ಏನೋ ಬಾರಿ ಏನೋ ಏನೋ ರಾಜ ವಯ್ಯ ಇದ್ದಂಗೆ ಪಾರ್ಟಿ ಗಿಟ್ಟಿ ಮಾಡ್ಕೊಂಡು ಬೆಳಗ್ಗೆ ಮಗ ಈಗ ತೊಳ್ಕೊಂಡು ಆ ಸರಿ ಬಂದ್ಬಿಟ್ಟು ಒಂದೂವರೆ ಗಂಟೆ ಕಾಯಿಸಿದ್ದಂತೆ. ಒಂದೂವರೆ ಗಂಟೆ ಕಾಯಿಸಾದಾದ್ಮೇಲೆ ಆ ಇವ್ರು ಹೋಗ್ ಕೂತಿದ್ರಂತೆ. ಹಿಂಗೆ ಇದು ಹಿಂಗಿದೆ ತರ ಚಿಕ್ಕ ಟೇಬಲ್ ಅಂತೆ. ಒಂದ್ ನಾಯಿ ಬತ್ತಂತೆ, ಅವನ್ ಮನೇಲಿ ಸಾಕಿರೋ ನಾಯಿ. ನಮ್ಗೂ ನಾಯಿ ಅಂದ್ರೆ ಪ್ರೀತಿ, ನಾವು ಸಾಕ್ತಿವಿ. ನಾಯಿ ಬತ್ತಂತೆ. ಆಯ್ತು ಬಂದ್ಬಿಟ್ಟು ಏನು ಹಿಂಗ್ ಬಂದಿದ್ರ ಹಿಂಗೆ ಅಂತ ಮಾತಾಡದಂತೆ, ಟೀ ಕುಡೀರಿ ಅಂತ ಅಂದಂತೆ. ಅಲ್ಲಿ ಆ ಬಿಸ್ಕೆಟ್ ಇತ್ತಲ್ಲ, ಅದು ನಾಯಿ ತಿಂತಾಯ್ತಂತೆ. ಆ ನಾಯಿ ತಿನ್ನೋ ಬಿಸ್ಕೆಟ್ ನೆನೆ ಈ ವಯ ಪಾಪ ಅಸ್ಸಾಮಲ್ಲಿ ದೊಡ್ಡ ಲೀಡ್ರು, ಅವನು ಕೊಟ್ಟನಂತೆ, ನೀವು ತಗೋ ತಿನ್ನಿ ಅಂತ. ಸೊ ಹಂಗಾಗಿ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರೋರೆಲ್ಲ ಈ ಬಿಸ್ಕೆಟ್ಗಾಗೋಸ್ಕರ ಅವ್ರು ಇವತ್ತಿನ ದಿನ ರಾಜಕಾರಣ ಮಾಡ್ತಾ ಇದಾರೆ ಹೊರತು ಬೇರೆ ಇನ್ ಯಾವ್ದಕ್ಕೂ ಇಲ್ಲ. ಹಂಗೆ ಎಸ್ ಎಂ ಕೃಷ್ಣ ಅವರು ಅಷ್ಟೇ, ಅದೇ ಸ್ವಾಭಿಮಾನ ಇಟ್ಕೊಂಡವರು, ಅದೇ ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟವರು, ಒಬ್ಬ ಧೀಮಂತ ನಾಯಕ. ಯಾಕಪ್ಪ ನನಗೂ ನಾಯಿ ಬಿಸ್ಕೆಟ್ ಕೊಟ್ಬಿಟ್ಟು ತಿನ್ನು ಅಂತ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಬಿಟ್ಬಿಟ್ಟು ಮೋದಿನ ನೋಡ್ಬಿಟ್ಟು ಇವತ್ತಿನ ದಿನ ಬಂದು ಬಿಜೆಪಿ ಪಕ್ಷದಲ್ಲಿ ಇದ್ದಾರೆ. ಆದ್ರಿಂದ ನಾನು ಹೇಳ್ತಾ ಇದ್ದೀನಿ ಕೇಳಿ, ನಿಮ್ದು ಎಲ್ಲಾರ್ಗು ಹೋದ್ ಸತಿ ಏನೋ ತಪ್ಪು ಮಾಡ್ಕೊಬಿಟ್ಟಿದೀವಿ. ನಾನು ನಾವು ಮತ್ತೆ ಬಿಜೆಪಿ ಅವರು ಅವತ್ತೇ ಒಂದಾಗಿದ್ರೆ ಇವತ್ತಿನ ಡಬಲ್ ಇಂಜಿನ್ ಸರ್ಕಾರ ಇರೋದು, ನಮ್ಮ ಈ ಹಣೆ ಬರಗಳೇ ಚೇಂಜ್ ಆಗೋಗೋದು. ಆದ್ರಿಂದ ನಾನು ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದಂತ ಮೋಸದಂತ ಪಕ್ಷ ಇನ್ನೊಂದಿಲ್ಲ. ಆಮೇಲೆ ನಾಯಕರುಗಳು ಅಷ್ಟೇ, ಅವರಲ್ಲಿ ನಾಲ್ಗೆಯಲ್ಲಿ ಒಂದು ಚೂರುನು ಕೂಡ ಜವಾಬ್ದಾರಿ, ಒಂದು ಮಾತು ಅನ್ನೋದ್ರ ಬಗ್ಗೆ ಅವ್ರಿಗೆ ಕಾಳಜಿನೇ ಇಲ್ಲ. ಆಮೇಲೆ ನಾನೀಗಾಗ್ಲೇ ಹೇಳಿದ್ನಲ್ಲ, ರಾಮಕೃಷ್ಣನ ಯಾವ ತರ ನಡ್ಸ್ಕೊತಾ ಇದ್ದಾರೆ ಅಂತ. ಪಾಪ ಮಧುಮಾಧವರು ಕಥೆನೂ ಅಷ್ಟೇ ಆಗೋದೆ. ನಾವೇನು ಹೇಳ್ಬೇಕಾದ್ದೇ ಇಲ್ಲ, ಎಲ್ಲಾರು ಬುದ್ಧಿವಂತರೇ ಇದ್ದೀರಿ. ಆದ್ರಿಂದ ನೀವು ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಮಾಡುವಂತ ಮಿಸ್ಟೇಕ್ ನ ನೀವು ತಿರ್ಗಾ ಮಾಡ್ಕೊಂಡ್ರೆ ನಿಮ್ ಚುನಾವಣೆ ಆಗೋವರೆಗೂ ಬಳಸ್ಕೋತಾರೆ, ಆಮೇಲೆ ತಿರ್ಗಾ ನಿನ್ನ ಬಿಸ್ಕೆಟ್ ನೋಡ್ದಂಗೆ ನೋಡ್ತಾರೆ. ಬಿಸ್ಕೆಟ್ ಬೇಕೋ ಇಲ್ಲ ಅಂತಂದ್ರೆ ದೇಶವನ್ನು ಕಾಯ್ಲಿಕ್ಕೆ ಮೋದಿ, ರೈತರನ್ನು ಕಾಪಾಡ್ಲಿಕ್ಕೆ ಕುಮಾರಸ್ವಾಮಿ ಅವ್ರು ಬೇಕು ಅನ್ನೋದನ್ನ ನಾವೆಲ್ಲ ಮನ್ದಟ್ಟು ಮಾಡ್ಕೋಬೇಕು. ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನೀವೆಲ್ಲ ಮನೆ ಮನೆಗೂ ಹೋಗಿ, ಈಗ್ಲೂ ಅಷ್ಟೇ, ಯಾಕೆಂತಂದ್ರೆ ಹೆಂಗಸ್ರಿಗೆ ಈಗ ಬಿಟಿ ಭಾಗ್ಯ ಕೊಟ್ಬಿಡವ್ರಲ್ಲಪ್ಪ, ಪಾಪ ಹೋಗ್ಲಿ ತಗೊಳ್ಳಿ, ಏನ್ ಅವ್ರ ಅಪ್ಪನ ಮನೆ ಅಂತ ಕೊಟ್ಟಿರ ದುಡ್ಡ?
ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ತಾಲೂಕು ಕಾರ್ಯಾಧ್ಯಕ್ಷ ಮಾದನಾಯಕನಹಳ್ಳಿ ರಾಜಣ್ಣ, ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಿ ಸಂದರ್ಶ್, ಹೊಸಕೆರೆ ಕಾಳಯ್ಯ, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಾಮನಹಳ್ಳಿ ಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.